ಆತ ಹಸು ಕಾಫಿ ಕುಕ್ಕಿ ಕನ್ನಡ.
ಏನು ಮಾಡ್ತೀಯ ಅದಕ್ಕೆ? ಡ್ಯಾಡಿಗೆ ಕೆಲ್ಸಕ್ಕೆ ಹೋಗಿ ಕೈ ನೋವಾದ್ರೆ ನೀನು ಏನು ಮಾಡ್ತೀಯ ಚಿನ್ನು? ಒತ್ತೀಯಾ? ಹೆಂಗೆ ಒತ್ತೀಯ ಒತ್ತು? ಅಯ್ಯೋ ದೇವಾ, ಇಲ್ಲಿ ನೋಡಿ ನನ್ನ ಮಗ, ಅವ್ರ ಡ್ಯಾಡಿ ಸುಮ್ಮನಿಗೈತೆ. ಈ ಕಡೆ ಕೈ ಹೊತ್ತು, ಅವ್ರಿಗೆ ಕಾಣಿಸ್ತಾ ಇಲ್ಲ. ನಾವು ಹೇಳಿಲ್ಲ ಹೇಳಿಲ್ಲ, ಡ್ಯಾಡಿ ನೀವು ಕೆಲ್ಸಕ್ಕೆ ಹೋಗಿ ಹೋಗಿ ಕೈ ನೋವಾ, ನಾನು ಒತ್ತೀನಿ ಅಂತ ಒತ್ತಾ ಇರೋದು ನೋಡಿ ನನ್ನ ಮಗಳನ್ನ. ಯಾಕಪ್ಪ ಒತ್ತಾ ಇದೆಯಾ ಡ್ಯಾಡಿ ಕೈಯ? ಯಾವುದಕ್ಕೆ? ಡೌರಾಣಿ, ಹೇಳು ಕರೆಕ್ಟಾಗಿ. ಡ್ಯಾಡಿಗೆ ಏನಾಯ್ತೆ ಅಂತ ಕೈ ಒತ್ತಾ ಇದೆಯಾ?
ನೋವೈತೆ ಅಂತ.
ಯಾಕೆ ನೋವು ಡ್ಯಾಡಿಗೆ?
ಕಸಕ್ಕೆ ಹೋಗಿ ಹೋಗಿ.
ನೀ ಕೆಲ್ಸಕ್ಕೆ ಹೋಗ್ದಂಗೆ ನೀನೇ ಹೋಗು ಮತ್ತೆ.
ನಂಗೆ ಭಯ.
ಬೆಳಗ್ಗೆ ಹೋಗಪ್ಪ. ನೀನು ಚೆನ್ನಾಗಿ ಓದಿ ಯಾವ ಕೆಲ್ಸಕ್ಕೆ ಹೋಯ್ತೀಯಾ? ಯಾವ ಕೆಲ್ಸಕ್ಕೆ ಹೋಗಲ್ವಾ? ಎರಡು ಹಸ ಮೇಯ್ಸ್, ಹಸ ತಂದು ಕೊಡ್ತೀನಿ, ಮೇಯಿಸ್ತೀಯಾ? ಹಾಂ, ಮತ್ತೆ ಏನು ಮಾಡ್ತೀಯ? ಆ, ನೀನು ದೊಡ್ಡವಳಾದ್ಮೇಲೆ ಏನಾಯ್ತಿ ಮಗನೇ?
ಆಫೀಸರ್.
ಆಫೀಸರು? ಯಾವ ಆಫೀಸರ್ ಆಯ್ತೀಯ?
ಡಾಕ್ಟರ್.
ಡಾಕ್ಟರ್. ಡಾಕ್ಟರ್ ಏನು ಮಾಡ್ತಾರೆ?
ಡಾಕ್ಟರು ಇಷ್ಟಾರೆ.
ಚುಚ್ತಾರಾ? ಆಮೇಲೆ?
ಮತ್ತೆ ಹಿಂಗೆ ಮಾತಾಡೆ.
ಹೆಂಗಿಂಗೆ? ಆಮೇಲೆ?
ಆಮೇಲೆ ಓಡೆ ಹಾಕ್ತಾರೆ.
ಹಂಗಿಂಗೆ ಮಾಡಿ ಏನು ಕೊಟ್ಟು ಕಳಿಸ್ತಾರೆ ಮನೆಗೆ?
ಮನೆಗೆ ಗೊತ್ತಿಲ್ಲ.
ಹುಷಾರಿಲ್ದಾಗ ಏನು ತಿನ್ನಬೇಕು?
ಹುಷಾರಿಲ್ಲ ಹಂಗೆ ಮಾತ್ರೆ.
ಆಮೇಲೆ?
ಆಮೇಲೆ ನೀರು.
ಆಮೇಲೆ?
ಆಮೇಲೆ
ದೊಡ್ಡವರಿಗೆ ಮಾತ್ರೆ ಕೊಡ್ತಾರೆ, ಚಿಕ್ಕ ಮಕ್ಳಿಗೆ ಏನು ಕೊಡ್ತಾರೆ?
ಚಿಕ್ಕ ಮಕ್ಕಳಿಗೆ ತಿಂಡಿ.
ಹುಷಾರಿಲ್ದಾಗ ತಿಂಡಿ ಕೊಡ್ತಾರೆ ಇಲ್ಲ?
ಹ್ಞೂ.
ಸಿರಪ್ ಯಾರು ಕೊಡೋದು ಮತ್ತೆ?
ಪಾಪು.
ಅಯ್ಯೋ ಅಯ್ಯೋ ಅಯ್ಯೋ, ಯೋಚನೆ ನೋಡಿ ಎಲ್ಲ ತಲೆಗೆ ಇಕ್ಕೊಂಡು ಯೋಚನೆ ಮಾಡಿ, ಇವ್ರು ಬಾಯಿಗೆ ಇಕ್ಕೊಂಡು ಯೋಚನೆ. ಮನೆ ಕಳಿ, ಬಾಯ್, ಗುಡ್ ನೈಟ್ ಹೇಳು.
Bye, good night.
Friends.
Good night.